ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವು ಓದಿಕೊಳ್ಳೋಣ. ವಿಮೋಚನಕಾಂಡ ಹದಿನಾಲ್ಕನೇ ಅಧ್ಯಾಯ ಹದಿನೈದನೇ ವಾಕ್ಯ, Exodus chapter fourteen verse fifteen. ಆಗ ಯೆಹೋವನು ಮೋಶೆಗೆ ಹೇಳಿದ್ದೇನೆಂದರೆ, ನೀನು ನನಗೆ ಮೊರೆಯಿಡುವುದೇನು? ಮುಂದಕ್ಕೆ ಹೊರಡಬೇಕೆಂದು ಇಸ್ರಾಯೇಲ್ಯರಿಗೆ ಹೇಳು. ಮತ್ತು ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು. ಆಗ ಇಸ್ರಾಯೇಲ್ಯರು ಸಮುದ್ರದ ಮಧ್ಯದಲ್ಲಿ ಒಣಗಿದ ನೆಲದ ಮೇಲೆ ನಡೆದು ಹೋಗುವರು. ಆಮೇನ್. ನೋಡಿರಿ, ಇಲ್ಲಿ ದೇವರು ಹೇಳುವಂತಹ ಕಾರ್ಯ, ದೇವರು ಕೊಡುವಂತಹ ಸೂಚನೆ, ಆಲೋಚನೆ ಏನು? ಇವತ್ತು ನಿಮ್ಮನ್ನು ನೋಡಿ ಕೊಡುವಂಥ ಆಲೋಚನೆ ಏನು? ನಿಮ್ಮನ್ನು ನೋಡಿ ಹೇಳಬೇಕಾದ ವಿಷಯ ಯಾವುದೆಂಬುದಾಗಿ ನೋಡುವಾಗ, ನೀವು ನನ್ನನ್ನು ನೋಡಿ ಮೊರೆ ಇಡುವುದೇನು ಅಥವಾ ನೀವು ಅಳುತ್ತಾ ಇರುವುದು ಏನು? Why are you crying? Hallelujah. ನಿಮಗೆ ಆಲೋಚನೆ ಏನು? ನೀವು ಅಳುತ್ತಾ ಇರುವುದಲ್ಲ ನೀವು ಮಾಡಬೇಕಾದ ಕಾರ್ಯ. ನೀವು ಏನು ಮಾಡಬೇಕೆಂಬುದಾಗಿ ನೋಡುವಾಗ, ಇಲ್ಲಿ ಇಸ್ರಾಯೇಲ್ ಜನರು ಏನು ಮಾಡಬೇಕೆಂಬುದಾಗಿ ಮೋಶೆಯ ಸಂಗಡ ದೇವರು ಹೇಳಿದರು ಅಂದರೆ, ನೀನು ನನ್ನನ್ನು ನೋಡಿ ಮೊರೆ ಇಡುವುದೇನು? ಇಸ್ರಾಯೇಲ್ ಜನರು ಅಳುತ್ತಾ ಇದ್ದಾರೆ, ಮೊರೆ ಇಡುತ್ತಾ ಇದ್ದಾರೆ. ಕೆಂಪು ಸಮುದ್ರ ಅಡ್ಡವಾಗಿದೆ, ದಾರಿ ಇಲ್ಲ, ಹಿಂದಕ್ಕೆ ಫರ್ವೋನನ ಸೈನ್ಯ ಬೆನ್ನಟ್ಟುತ್ತಾ ಇದೆ. ಈಗ ನಮಗೆ ಮರಣ ಒಂದೇ ಗತಿ, ಮರಣ ಒಂದೇ ಎಂಬುದಾಗಿ ಅವರು ಇರುವಾಗ ಕೂಗುತ್ತಾ ಮೊರೆಯಿಡುತ್ತಾ ಇದ್ದಾರೆ ಇಸ್ರಾಯೇಲ್ ಜನರು. ದೇವರು ಅದನ್ನು ನೋಡಿ ಹೇಳುತ್ತಾ ಇದ್ದಾರೆ ಮೋಶೆಗೆ, ಮೋಶೆ ಮೋಶೆ, ನೀವು ನನ್ನನ್ನು ನೋಡಿ ಮೊರೆ ಇಡುವುದೇನು? ನೀನು ಇಸ್ರಾಯೇಲ್ ಜನರನ್ನು ನೋಡಿ ಹೇಳು, ಅವರನ್ನು ಮುನ್ನಡೆಯಿರಿ ಎಂಬುದಾಗಿ ಹೇಳು. Go forward, don't cry unto me, but move forward. Hallelujah. ಇವತ್ತು ಯಾರ್ಯಾರನ್ನ ನೋಡಿ ಈ ಮಾತನ್ನು ದೇವರು ಹೇಳುತ್ತಾ ಇದ್ದಾರೆ? ಹಾಲೆಲೂಯ. ಕಮೆಂಟಲ್ಲಿ ತಿಳಿಸ್ರಿ. ಹಾಲೆಲೂಯ. ದೇವರು ಹೇಳ್ತಾ ಇದ್ದಾರೆ, ಓ ನಿಮ್ಮನ್ನೇ ನಿನ್ನ ಅಳುತ್ತಾ ಇರುವ ವಿಷಯ, ನೀನು ಅಳುತ್ತಾ ಇರುವುದು ಬೇಕಾಗಿಲ್ಲ, ಮುಂದೆ ಹೋಗು. ಹಾಲೆಲೂಯ, ಮುಂದೆ ಹೋಗು ಎಂಬುದಾಗಿ ಇಸ್ರಾಯೇಲ್ ಜನರಿಗೆ ಬರುವಂತಹ ಸೂಚನೆ. ಹಾಲೆಲೂಯ. ಇವತ್ತು ಯಾರಿಗೋ ದೇವರು ಸೂಚಿಸುತ್ತಾ ಇದ್ದಾರೆ, ನೀನು ಮುಂದೆ ಹೋಗು, ಅಳುವುದನ್ನು ನಿಲ್ಲಿಸು ಎಂಬುದಾಗಿ. ಎರಡನೇದಾಗಿ ಮೋಶೆಯನ್ನು ನೋಡಿ ಒಂದು ಸೂಚನೆ ಹೇಳುತ್ತಾ ಇದ್ದಾರೆ, ನೀನು ನಿನ್ನ ಕೋಲನ್ನು ಎತ್ತಿ ಸಮುದ್ರದ ಮೇಲೆ ಕೈಚಾಚಿ ಅದನ್ನು ವಿಭಾಗಿಸು. ನೀನು ಏನು ಮಾಡಬೇಕು ಮೋಶೆ? ನೀನು ನಿನ್ನ ಕೈಯಲ್ಲಿರುವ ಕೋಲನ್ನು ಎತ್ತಿ ನೀನು ಸಮುದ್ರದ ನೇರವಾಗಿ ನೀನು ಅದನ್ನು ಚಾಚಿ ನೀನು ಅದನ್ನು ವಿಭಾಗಿಸು. Hallelujah. There is an instruction for the people of Israel. There is a instruction for Moses. Hallelujah. ಅವರು ಇಸ್ರಾಯೇಲ್ ಜನರಿಗೆ ಹೇಳಬೇಕಾದ ಕಾರ್ಯ ಏನು? ನೀವು ಮುಂದೆ ಹೋಗ್ರಿ, ನಡೆಯಿರಿ, ಮುಂದೆ ಸಾಗರಿ, move forward, don't cry, don't complain, don't murmur. ನೀವು ಮುಂದೆ ಹೋಗಬೇಕಾದವರು, ಮುಂದಕ್ಕೆ ಹೋಗ್ರಿ.
ಮೋಶೆ ಏನು ಮಾಡ್ತಾನೆ? ಕೈ ಚಾಚಿ ತನ್ನ ಕೋಲಿನಿಂದ ವಿಭಾಗಿಸುತ್ತಾನೆ. ಆಮೇಲೆ ಓದಿ ನೋಡುವಾಗ ಕೆಳಗಡೆ ಹದಿನೇಳು, ಹದಿನೆಂಟು, ಹತ್ತೊಂಬತ್ತನೇ ವಾಕ್ಯದಲ್ಲಿ ದೇವರು ತಾನು ಮಾಡುವುದನ್ನು ಹೇಳುತ್ತಾನೆ. ಎಷ್ಟು ಸುಂದರವಾದ ಒಂದು ಟೀಮ್ ವರ್ಕನ್ನು ನಾವು ಇಲ್ಲಿ ನೋಡುತ್ತಾ ಇದ್ದೇವೆ. ಇಸ್ರಾಯೇಲ್ ಜನರು ಮಾಡಬೇಕಾದದನ್ನು ಮಾಡುವಾಗ, ಮೋಶೆ ಮಾಡಬೇಕಾದದನ್ನು ಮಾಡುವಾಗ, ದೇವರು ತಾನು ಮಾಡಬೇಕಾದ ಕಾರ್ಯವನ್ನು ಸರಿಯಾಗಿ ಮಾಡುವ ದೇವರು. ಹಾಲೆಲೂಯ್ಯ. ತುಂಬ ತುಂಬ ಓ ಹಾಲೆಲೂಯ್ಯ, ಒಂದು ವೈರಾಗ್ಯದಿಂದ ಮಾಡುವ ದೇವರು. God is waiting for you to move forward, for you to stretch out your faith. ನಿನ್ನ ವಿಶ್ವಾಸ ಎಂಬ ಕೋಲು, ನಿನ್ನ ದೇವರ ವಾಕ್ಯದಿಂದ ಬರುವ ವಿಶ್ವಾಸ. ಇವತ್ತು ಈ ವಾಕ್ಯವನ್ನು ಕೇಳುವಾಗ ನಿನ್ನಲ್ಲಿ ವಿಶ್ವಾಸ ಬರುತ್ತದೆ. ಆ ವಿಶ್ವಾಸ ಎಂಬ ಓ ವಿಶ್ವಾಸದ ನಂಬಿಕೆಯನ್ನು ನೀನು ಸ್ಟ್ರೆಚ್ ಮಾಡು. ಹಾಲೆಲೂಯ್ಯ. ನೀನು ಅದನ್ನು ಉಪಯೋಗಿಸು, ನಿನ್ನ ನಂಬಿಕೆಯನ್ನು. ಓ ನಿನ್ನ ನಂಬಿಕೆ ಇಡು ದೇವರ ಮೇಲೆ, ದೇವರ ವಾಕ್ಯದ ಮೇಲೆ ನಂಬಿಕೆ ಇಟ್ಟು ನೀನು ಮುನ್ನಡೆ ಎಂಬುದಾಗಿ. ಆಗ ಅದ್ಭುತಗಳು ನಡೆಯುತ್ತದೆ. ಸಮುದ್ರಗಳು ಕೂಡ ಹಾಲೆಲೂಯ್ಯ ಎರಡಾಗುತ್ತದೆ. ಒಣ ನೆಲದ ಮೇಲೆ ಇಸ್ರಾಯೇಲರು ನಡೆಯುತ್ತಾರೆ. This is the this is the will of God, that you have to move forward and you have to split the Red Sea and you have to walk in the dry land. That is the plan. ಆದರೆ ಹಾಲೆಲೂಯ್ಯ, ನೀನು ಮಾಡದೆ ನೀನು ಮಾಡದೆ ಮೋಶೆ ಮಾಡದೆ ದೇವರು ಏನು ಮಾಡಲು ಸಾಧ್ಯವಿಲ್ಲ. ಕೆಳಗಡೆ ಓದಿ ನೋಡ್ರಿ, ಏ ದೇವರು ಏನು ಮಾಡುತ್ತಾ ಇದ್ದಾನೆ? ನಾನು ಗಾಳಿಯನ್ನು ಕಳುಹಿಸುವೆನು. I will send the wind and I will dry the sea. Hallelujah. ನಾನು ನನ್ನ ಗಾಳಿಯನ್ನು ಕಳುಹಿಸಿ, ಹಾಲೆಲೂಯ್ಯ, ನನ್ನ ಪಾತ್ರವನ್ನು ನಾನು ಕರೆಕ್ಟಾಗಿ ಮಾಡುತ್ತೇನೆ. ನೀವು ಒಣನೆಲದಲ್ಲೇ ನಡೆಯುವಿರಿ. ಹಾಲೆಲೂಯ್ಯ. ನೀವು ದಾಟುವಿರಿ, ನೀವು ಸಮುದ್ರವನ್ನು ದಾಟುವಿರಿ. ನೀವು ಹಾಲೆ ಅಲ್ಲೇ ನಾಶವಾಗುವುದಿಲ್ಲ, ಅಲ್ಲೇ ಮುಳುಗಿ ಹೋಗುವುದಿಲ್ಲ. ನಿನ್ನ ಕರ್ತವ್ಯ ಏನು, ನಿನ್ನ ಕೆಲಸ ಏನು, ನಿನ್ನ ಉದ್ದೇಶ ಏನು, ನೀನು ಮುಂದೆ ಸಾಗು. ಅಳುತ್ತಾ ಇರಬೇಡ. ಅಳುವ ವಿಷಯವನ್ನು ದೇವರ ಕೈಯಲ್ಲಿ ಒಪ್ಪಿಸಿಕೊಡು. ಕಣ್ಣು ಮುಚ್ಚಿ ದೇವರಿಗೆ ಒಪ್ಪಿಸಿಕೊಡೋಣ. ಅಳುವ ವಿಷಯ, ಕಣ್ಣೀರು ಸುರಿಸುತ್ತಾ ಇರುವ ವಿಷಯ, ಓ ಹಾಲೆ ಭಯಪಡುವ ವಿಷಯ, ಗುಣಗುಟ್ಟುವ ವಿಷಯ, ಓ ತಳಮಳಗೊಳ್ಳುವ ವಿಷಯವನ್ನು ದೇವರ ಮುಂದೆ ಹಾಕು. ಅಲ್ಲೆಲೂಯ್ಯ. ನಂಬು, ನಂಬು. ದೇವರ ವಾಕ್ಯ ಇವತ್ತು ನಿನಗೆ ನಂಬಿಕೆಯನ್ನು ಹುಟ್ಟಿಸುತ್ತಾ ಇದೆ. Oh, thank you, Holy Spirit. Hallelujah. The word of God is coming towards you. It is building your faith. Stretch your faith. Don't limit your faith. Hallelujah. ಸ್ತೋತ್ರ. ಮೋಶೆ, ನಿನ್ನ ಕೈಯಲ್ಲಿ ಏನಿದೆ ಆ ಕೋಲನ್ನು ಚಾಚು, ಓ ವಿಭಾಗಿಸು. ಓ ಒಣ ನೆಲದಲ್ಲಿ ನಡೆಯುವಿರಿ, ಒಣ ನೆಲದಲ್ಲಿ ನಡೆಯುವಿರಿ. Oh, you will not drown. Your enemies will drown. Hallelujah. Yesappa, ನಿಮಗೆ ಸ್ತೋತ್ರ, ಕೋಟಿ ಕೋಟಿ ಸ್ತೋತ್ರ. ಅದೇ ನಿನ್ನ ನಿನ್ನ ಸೂಚನೆ, ನಿನ್ನ ಆಲೋಚನೆ ಪ್ರಕಾರ ಮಾಡುವುದಕ್ಕೆ ನಮಗೆ ಬಲ ಕೊಡ್ರಿ ಏಸಪ್ಪ. ಒಬ್ಬೊಬ್ಬರಿಗೂ ಕೊಡ್ರಿ ಅಪ್ಪ. ಇವತ್ತು ನನ್ನನ್ನು ಕೇಳುತ್ತಾ ಇರುವ ಪ್ರತಿಯೊಬ್ಬೊಬ್ಬರಿಗೂ ನಿನ್ನ ಸೂಚನೆಗಳ ಪ್ರಕಾರ ಪಾಲಿಸುವುದಕ್ಕೆ ನಿನ್ನ ಕೃಪೆಯನ್ನು ಕೊಡ್ರಿ ಏಸಪ್ಪ, ಧೈರ್ಯ ಕೊಡ್ರಿ ಏಸಪ್ಪ, ಮುನ್ನಡೆಯಲಿ ಏಸಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್, ಆಮೇನ್.
ಪ್ರಿಯ ಸಹೋದರ ಸಹೋದರಿಯರೇ, ದೇವರು ತನ್ನ ಪಾರ್ಟನ್ನು ಮಾಡುವುದಕ್ಕೆ ಸಿದ್ಧರಾಗಿದ್ದಾರೆ. ನೀವು ಎದ್ದೇಳಿ, ನೀವು ಮುನ್ನಡೆಯುವುದಾದರೆ ಅಳುವುದನ್ನು ನಿಲ್ಲಿಸಿಬಿಟ್ಟು ದೇವರ ಮೇಲೆ ನಂಬಿಕೆ ಇಟ್ಟು ಮಾಡಬೇಕಾದ ಸೂಚನೆ ಪ್ರಕಾರ ಮಾಡಿರಿ. ಖಂಡಿತ ಸಮುದ್ರಗಳು ನಿಮ್ಮ ಮುಂದೆ ಎರಡಾಗುತ್ತದೆ, ಬತ್ತಿ ಹೋಗುತ್ತದೆ. ಒಣ ನೆಲದಲ್ಲಿ ನೀವು ಮುಂದೆ ನಡೆಯುವಿರಿ. ಹಾಲೆಲೂಯ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.